Good morning YouTube family, welcome back my YouTube channel. ಇವತ್ತು ಸಂಡೇ ವ್ಲಾಗು, ಅದು ಊರಲ್ಲಿ ಇವತ್ತು ನಾಗರಹಬ್ಬ ಇದೆ, ಹಾಗಾಗಿ ಊರಿಗೆ ಬಂದಿದ್ದೀನಿ. ಸೊ ಪೂಜೆ ಮಾಡಲಿಕ್ಕೆ ಮಾರ್ನಿಂಗ್ ಎದ್ದಿದ್ದೀನಿ, ನಿದ್ದೆ ಆಗ್ತಿಲ್ಲ ಸರಿಯಾಗಿ, ತಲೆಗೆ ಆಯಿಲ್ ಸಿಗ್ತಿಕ್ಕಿರೋದ್ರಿಂದ ತುಂಬ ನಿದ್ದೆ ಎದ್ದಿದ್ದೀನಿ. ಸೆವೆನ್ ಥರ್ಟಿ ಆಗಿದೆ ಟೈಮು. ಅಲ್ಲೆಲ್ಲ ಅವರ್ಸ್ ಬಿಟ್ಟು ಒಂದು ಕಡೆ ಬಿಸಿನೀರು, ಒಂದು ಕಡೆ ಸಾಂಬಾರಿತ್ತು, ಅದನ್ನೆಲ್ಲ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಈಚೆಗಡೆ ವೆದರ್ ಹೆಂಗಿದೆ ಅಂದರೆ, ಆಪೋಸಿಟ್ಟು ಒಬ್ರು ಹೋದರೂ ಇನ್ನೊಬ್ರು ಕಾಣಲ್ಲ, ಅಷ್ಟು ಮಂಜು ತುಂಬ್ಕೊಂಡ್ಬಿಟ್ಟಿದೆ. ತೋರಿಸ್ತೀನಿ ನಿಮಗೆ ಹೆಂಗೆ ಯಾವ ಥರ ಇದೆ. ಸೊ ಫುಲ್ಲು ಸ್ನೋ ತುಂಬ್ಕೊಂಡ್ಬಿಟ್ಟಿದೆ ನೋಡಿ. ಒಬ್ರು ನೋಡೋದು, ಒಬ್ಬರು ಆಪೋಸಿಟ್ ಸಿಕ್ಕೋರು ಇನ್ನೊಬ್ರು ಕಾಣಲ್ಲ, ಆ ಥರ ಇದೆ ಸಿಚುವೇಶನ್. ಏನು ಮಾಡೋಕ್ಕಾಗಲ್ಲ. Good morning. So ಇವಾಗ ಕಾಫಿ ಮಾಡಿ ಕಸ ಗುಡಿಸಿ ಎಲ್ಲ ಗುಡಿಸಿ ಮುಂದಿನ ಕೆಲಸಗಳನ್ನ ನೋಡ್ತಾ ಹೋಗಬೇಕು. ಪಾಪು ಇನ್ನೂ ಬಂದಿಲ್ಲ. ಅಪ್ಪ ಅಮ್ಮ ಇವತ್ತು ಅವು ನಮ್ಮಪ್ಪನ ಮನೇಲಿ ಮುನಿಯಪ್ಪನ ಹಬ್ಬ ಮಾಡ್ತಾರೆ. ಸೊ ನಾನ್ ವೆಜ್ ಊಟ ಅಲ್ಲಿ ಅಲ್ಲಿಗೆ ಹೋಗ್ಲಿಕ್ಕೆ ಅಂತ ಬರ್ತಿದ್ದಾರೆ. ನೈಟ್ ನಾವು ಬಂದಿದ್ದು ಗಾಳೀಲಿ ಥಂಡಿ ಆಗುತ್ತೆ ಅಂತ ಬೇಡ ಅಂದ್ಬಿಟ್ವಿ. ಸೊ ಅವ್ರು ಇವಾಗ ಕರ್ಕೊಬರ್ತಿದ್ದಾರೆ ಆಟೋದಲ್ಲಿ. ಅವ್ನು ಬಂದಮೇಲೆ ಅವನ್ನ ಹಿಡ್ಕೊಂಡು ಗೊತ್ತಿಲ್ಲ ಹೆಂಗೆ ಹೆಂಗೆ ಹೋಗುತ್ತೆ ಅಂತ ಇವತ್ತಿನ ದಿನ, ಇವತ್ತಿನ ಯಾವ್ಯಾವ ಥರ ಇರುತ್ತೆ ಅಂತ ಹಂಗೆ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಇರಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಇವಾಗ ಕೇಳ್ತಾ ಇವತ್ತಿನ ವೀಡಿಯೋ ನನಗೆ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇವತ್ತೆಲ್ಲ ಏನೇನು ಆಗುತ್ತೆ, ಹೆಂಗೆ ಹೆಂಗೆ ಪೂಜೆ ಆಗುತ್ತೆ, ಏನೇನು ಅಡುಗೆ ಮಾಡ್ತೀವಿ ಮನೇಲಿ ಅಂತ ತೋರಿಸ್ತೀನಿ, ನೀವು ನೋಡ್ತಾ ಕೂಡ ಹೋಗ್ಬೋದು.
ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ ಬೇಗ ಬೇಗ ಕ್ವಿಕ್ಕಾಗಿ ಕೂಡ ಮಾಡ್ಕೊಂಡೆ. ನೋಡಿ, ನಮ್ಮ ಮನೆಯ ದೇವ್ರ ಮನೆ ಇಷ್ಟು ಪುಟ್ಟದಾಗಿ ಇಷ್ಟು ಥರ ಅಲಂಕಾರ ಮಾಡಿ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ರೂಮ್ ಬಾಗಿಲೆಲ್ಲ ಹಾಕ್ಕೊಂಡ್ಬಿಡ್ತಾರೆ ಅನ್ನೋ ಭಯಕ್ಕೆ ಹೋಗಿ ನೋಡಿದ್ರೆ ಎಲ್ಲ ಆಟ ಆಡ್ತಾಯಿದ್ರು. ಸೊ ಓಕೆ, ಆಟ ಆಡ್ಕೊಳ್ಳಿ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ, ಬೇರೆ ಕೆಲಸ ನೋಡ್ತಿದ್ದೆ.
ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಎಲ್ಲ ತರಕಾರಿಗಳು ಹಾಕಿ, ಎಲ್ಲ ಕಾಳುಗಳು ಹಾಕಿ ಸಾಂಬಾರು ಮಾಡುವಂಥದ್ದು ನಿಮ್ಗೆ ತೋರಿಸ್ತೀನಿ ಯಾವ ಥರ ಮಾಡ್ತೀವಿ ಅಂತ. ಸೌಂಡ್ ಬರ್ತಾನೆ ಇದೆ, ಏನು ಏನಾದರೂ ಒಂದು ವಾಯ್ಸ್ ಬರ್ತಾನೆ ಇರುತ್ತೆ ನಮ್ಮ ಮನೆಯಲ್ಲಿ, ಏನು ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಹೋಗಿ ಅಡುಗೆ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಅಜ್ಜಿ ಮನೆಗೆ ಹೋಗೋಣ ಅಂತ ನಾನು ಅನ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ.
ಇವಾಗ ಮೇಯ್ನ್ ರೆಸಿಪಿಗೆ ಬಂದೆ, ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆಗೆ ಬಂದೆ. ಸಾಂಬಾರು ಮಾಡಬೇಕಾಗಿತ್ತು. ನಾಗರ ಹಬ್ಬದ ಸಾಂಬಾರು ಅಂತಂದು ಅದು ತುಂಬಾ ಥರ ಸ್ಪೆಷಲ್ ಆಗಿರುತ್ತೆ. ಒಗ್ಗರಣೆ ಹಾಕಬಾರ್ದು, ಮತ್ತು ಎಂಜಲು ಮಾಡಬಾರ್ದು, ಅಂದರೆ ಟೇಸ್ಟ್ ನೋಡಬಾರ್ದು, ಉಪ್ಪು ಖಾರ ಹೇಗಿದೆ ಅಂತ ನೋಡಬಾರ್ದು, ಹಾಗೆ ಮಾಡಬೇಕು. ನನಗೆ ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಅಂತ ಏನಿಲ್ಲ, ನಾರ್ಮಲಾಗಿ ಎಷ್ಟು ಚೆನ್ನಾಗಿ ಮಾಮೂಲಿ ಸಾಂಬಾರು ಮಾಡೋ ಥರನೇ ಹಾಕಿದೆ. ಇದಕ್ಕೆ ಯಾವ್ಯಾವ ತರಕಾರಿ ಹಾಕಿದೆ ಅಂತಂದರೆ ಹಸಿ ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಹಳಸಿನಕಾಯಿ ಹಳಸಿನಕಾಯಿ, ಸೀಮೆ ಬದನೆಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಪ್ರತಿಯೊಂದು ಮನೇಲಿ ಯಾವ್ಯಾವ ತರಕಾರಿ ಇರುತ್ತೋ ಎಲ್ಲ ತರಕಾರಿಗಳು ಹಾಕಿ ಒಂದೊಂದು ತರಕಾರಿಗಳು ಹಾಕಿ ಸಾಂಬಾರು ಮಾಡಿದ್ದೆ. ಸಾಂಬಾರಿಗೆ ಬೇರೆ ಏನೂ ಹಾಕಿರಲಿಲ್ಲ. ಚಕ್ಕೆ, ಲವಂಗ, ಕಾಯಿ, ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಮಸಾಲೆ ಪುಡಿ ಹಾಕ್ಕೊಂಡು ರುಬ್ಕೊಂಡು ಹಾಕ್ಕೊಂಡಿದ್ದಷ್ಟೇ. ಒಗ್ಗರಣೆ ಏನೂ ಹಾಕಿರಲಿಲ್ಲ. ಎಲ್ಲ ತರಕಾರಿ ಹಾಕಿ, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಎಣ್ಣೆ, ಮಸ್ ರುಬ್ಬಿರೋ ಮಸಾಲ, ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಹಾಗೆ ರೆಡಿ ಮಾಡಿಕೊಂಡೆ ಅಷ್ಟೇ. ಒಗ್ಗರಣೆ ಯಾವುದು ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಓಕೆ, ಮಾಡೋಕ್ಕೆ ಹೋಗ್ಬಾರ್ದಲ್ಲ. ಅದು ನಾಗರ ಪಂಚಮಿ ಹಬ್ಬ ಅಂತಂದರೆ ಅದು ತುಂಬ ಶ್ರೇಷ್ಠವಾದಂಥ ಹಬ್ಬ, ತುಂಬ ಸೂಕ್ಷ್ಮೆಯಾಗೂ ಕೂಡ ಮಾಡಬೇಕಾಗತ್ತೆ. ಎಲ್ಲ ಆದಮೇಲೆ ನಾನು ಈ ಥರ ಮಸಾಲೆ ಎಲ್ಲ ಹಾಕ್ಕೊಂಡು ನಾನು ಯಾವುದೇ ಥರ ಟೇಸ್ಟ್ ಕೂಡ ನೋಡಿರಲಿಲ್ಲ. ಈ ಥರ ನಾವು ಯಾವುದೇ ಥರ ದೇವರಿಗೆ ಈ ಥರ ಟೇಸ್ಟ್ ನೋಡ್ದಲೇ ಅಡುಗೆ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿರುತ್ತೆ ಅಡುಗೆ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು, ಮನೆಯವರೆಲ್ಲ ಇಷ್ಟಪಟ್ಟಿದ್ರು. ಬಟ್ ಅಂದರೆ ಸ್ವಲ್ಪ ತೆಳುಗೆ ಮಾಡಿಬಿಟ್ಟಿದೆ ಸಾಂಬಾರು, ತುಂಬ ಜನ ಜಾಸ್ತಿ ಅಂತ. ಅದು ಬಿಟ್ಟರೆ ಬೇರೆ ಏನಿರಲ್ಲ. ದೇವ್ರಿಗೆ ಯಾವುದೇ ಥರ ಅಡುಗೆ ಮಾಡಿದ್ರು ರುಚಿ ನೋಡ್ದಲೇ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಎಕ್ಸಾಂಪಲ್ ನಾಗರ ಹಬ್ಬದ್ದು ನಾನು ಯಾವುದೇ ಥರ ರುಚಿ ನೋಡೋದಿಲ್ಲ, ಆದರೂ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಂಗೆ ಅದು ಸಾಂಬಾರು ತಿನ್ನಲಿಕ್ಕೆ ಒಂಥರ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆಯವರೆಲ್ಲರೂ ಇಷ್ಟಪಡ್ತಾರೆ. ನಿಮ್ಮ ಊರಲ್ಲಿ ಯಾರ್ಯಾರು ನಾಗರ ಪಂಚಮಿ ಯಾವ್ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ಒಬ್ಬೊಬ್ಬರು ಮ ಇಲ್ಲಿ ಅಡುಗೆ ಮನೇಲಿ ಅಡುಗೆ ಮಾಡ್ಕೊಂಡೋಗಿ ಪ ಹುತ್ತದ ಹುತ್ತದ ಹತ್ರ ಅಲ್ಲೇ ಊಟ ತೊಗೊಂಡೋಗಿ ಮಾಡ್ತಾರೆ. ನಮ್ದು ಆ ಥರ ಏನಿರೋದಿಲ್ಲ. ಹೋಗಿ ತನಿ ಎರೆದು ಬಂದು ಪೂಜೆ ಮಾಡ್ಕೊಂಡು ಬಂದಾದ್ಮೇಲೆ ನಾವು ಊಟ ಮಾಡೋ ಅಂಥದ್ದು. ಸಂಜೆ ಪೂಜೆ ಆಗಿರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಆಗಿರುತ್ತೆ. ಜಸ್ಟ್ ಎಳನೀರು, ಹಾಲು ಆ ಥರ ಕುಡ್ದಿರ್ತೀವಿ. ಒಬ್ಬೊಬ್ಬರು ಅದು ಕೂಡ ತಕ್ಕೊಡ್ದಿರಲ್ಲ. ನನಗೆ ಸ್ವಲ್ಪ ಸುಸ್ತಾಗ್ತಿತ್ತು ಅಂತ ನಾನು ಎಳನೀರೆಲ್ಲ ಕುಡ್ದಿದ್ದೆ, ಮತ್ತು ಸ್ವಲ್ಪ ಟೀ ಎಲ್ಲ ಕುಡ್ದಿದ್ದೆ. ಅದು ಬಿಟ್ಟು ಬೇರೆ ಇನ್ನೇನು ತಿಂದಿರಲಿಲ್ಲ ಕೂಡ. ಇದಾದಮೇಲೆ ಉಪ್ಪೆಲ್ಲ ಹಾಕಿ ಒಂದು ಎರಡು ವಿಷಲ್ ಮಾತ್ರ ನಾನು ಕೂಗಿಸ್ಕೊಂಡಿದ್ದೆ ಅಷ್ಟೇ. ಜಾಸ್ತಿ ವಿಷಲ್ ಅಂತ ಕೂಗಿಸ್ಕೊಂಡಿರಲಿಲ್ಲ. ಯಾಕಪ್ಪ ಅಂತಂದರೆ ಅದೆಲ್ಲ ಕದ್ರೋಗ್ಬಿಡುತ್ತೆ ಬೇಗ ಬೇಗ. ಕದ್ರೋದ್ರೆ ಏನೂ ತಿನ್ನೋಕ್ಕೆ ಟೇಸ್ಟ್ ಸಿಗಲ್ಲ ಅಂತ. ಪಾಪು ಕೂಡ ಬಂದಿದ್ದ, ಅವನು ಆಟ ಆಡಿಕೊಂಡು ಅವನ್ನ ಒಂದು ಕಡೆ ಇಟ್ಕೊಂಡು ಎಂಜಾಯ್ ಮಾಡಿಕೊಂಡೇ ಇದ್ದೆ. ಬಟ್ ಈ ಸಲ ಮನೆಗೆ ಎಲ್ಲರೂ ಬಂದಿದ್ದರು, ಚಿಕ್ಕತ್ತೆ ಚಿಕ್ಕ ಮಾವ ಎಲ್ಲರೂ ಬಂದಿದ್ದರು. ಸ್ವಲ್ಪ ಏನೋ ಒಂಥರ ಸ್ಪೆಷಲ್ಲಾಗಿತ್ತು ಅಂತಲೇ ಹೇಳ್ಬೋದು ಈ ಸಲ ನಮ್ಮ ಮನೇಲಿ ನಾಗರ ಪಂಚಮಿ ಹಬ್ಬ. ನಿಮ್ಮ ಮನೇಲಿ ಯಾವ್ಯಾಗ ಯಾವ್ಯಾಗ ಯಾವಾಗ ಮಾಡ್ತಾರೆ ಅಂತ ನನಗೂ ಗೊತ್ತಿರಲ್ಲ. ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ. ಸೊ ನೋಡಿ, ಲಾಸ್ಟಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಕುಕ್ಕರ್ ಡಿಪ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ನೀರು ಅಷ್ಟು ಕನ್ಸಿಸ್ಟೆಂಟಿಗೆ ಹಾಕ್ಕೊಂಡು ಕ್ಲೋಸ್ ಮಾಡಿಕೊಂಡ್ರೆ ಸಾಕು. ಒಂದೆರಡು ವಿಷಲ್ ಆದಮೇಲೆ ಇಳಿಸ್ಕೋಬೋದು. ಇದಕ್ಕೆ ಅನ್ನ ಮುದ್ದೆ ಎಲ್ಲ ಥರನೂ ಮಾಡಿ ಹೋಗಿ ಪೂಜೆ ಮಾಡಿಕೊಂಡು ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗೋಗಿತ್ತು.
ಎಲ್ಲ ಅಡುಗೆ ಮಾಡಿ, ಅನ್ನ ಮೂಟ ಅನ್ನ ಮಾಡಿ, ಮುದ್ದೆ ಮಾಡಿ, ಎಲ್ಲ ಮಾಡಿ ರೆಡಿ ಆಗೋಣ ಅಂತ ನಾನು ಹೊರಟಿದ್ದೆ. ಸ್ವಲ್ಪ ಇದು ಒಂದು ಕುದಿ ಬಂದಾದಮೇಲೆ ಡಿಪ್ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡೆ. ಫೈನಲಿ ಒಂದು ಕುದಿ ಬಂದಾದಮೇಲೆ ಡಿಪ್ಪೆಲ್ಲ ಕ್ಲೋಸ್ ಮಾಡಿಬಿಟ್ಟು ನಾನು ಕೂಡ ರೆಡಿಯಾಗಿ ಅಲ್ಲೋಗಿ ಹುತ್ತದ ಹತ್ರ ಪೂಜೆ ಮಾಡ್ಕೊಬಂದು ಗ್ರಾಮ ದೇವತೆನೇ ಹೊರಡಿಸಿರ್ತಾರೆ. ಹೋಗಿ ಅಲ್ಲಿ ಬಾವಿ ಹತ್ರ ಇದೆ, ಆ ಬಾವಿ ಹತ್ರ ಹೋಗಿ ಆ ಕಂಬ ಅಂತ ಕಟ್ ಮಾಡ್ಕೊಂಬರ್ತಾರೆ. ಹಸಿ ಕಂಬ ನೆಟ್ಟಿದ್ರೆ ನಾನ್ ವೆಜ್ ಹಬ್ಬ ಬರೋವರೆಗೂ ಇನ್ನು ಹಬ್ಬ ನಾನ್ ವೆಜ್ ಯಾರು ಮಾಡೋಂಗಿರಲ್ಲ ಮನೇಲಿ. ಸೊ ಪೂರು ಪೂಜಾರಿ ಅಲ್ಲಿ ಇಟ್ಕೊಂಡು ಬರ್ತಿದ್ದಾರೆ ನೋಡಿ, ಅದೇ ಹಸಿ ಕಂಬ ಅಂತ. ಅದು ಗ್ರಾಮ ದೇವತೆ ಇವತ್ತಿಂದ ಹಬ್ಬ ಸ್ಟಾರ್ಟ್ ಅಂತ ಮಾಡಿರ್ತಾರೆ. ಅದಕ್ಕೆ ಶಾಸ್ತ್ರ ಮುಂದೆ ಮೊದಲಿಂದನೂ ಅವ್ರು ಮಾಡ್ಕೊಂಬಂದಿರ್ತಾರೆ. ಬಟ್ ನಂಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಗೊತ್ತಿಲ್ದಲೇ ಇರೋದನ್ನ ಇನ್ಫಾರ್ಮೇಷನ್ ಕೊಡೋಕ್ಕೆ ಹೋಗ್ಬಾರ್ದು ಅಲ್ವಾ, ಹಾಗಾಗಿ ನನಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ. ಗೊತ್ತಿರೋದನ್ನ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಮೂರು ವರ್ಷದಿಂದ ನಾನು ಏನು ನೋಡಿದ್ದೀನೋ ಅದನ್ನು ಮಾತ್ರ ನಾನು ಹೇಳ್ಬೋದು ಅಷ್ಟೇ. ಇದೆಲ್ಲ ಆದಮೇಲೆ ದೇವ್ರನ್ನ ಒಳಗಡೆ ಇಟ್ಟು ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡ್ತಾರೆ. ಇವತ್ತಿಗೆ ನಾಗರ ಪಂಚಮಿ ಹಬ್ಬ ಮುಗೀತು ಅಂತ ಲೆಕ್ಕ. ಸೊ ಈ ಥರ ಎಲ್ಲ ಪೂಜೆ ಇದೆಲ್ಲ ಮಾಡಾದಮೇಲೆ ನೋಡಿ ಹಸಿ ಕಂಬನ ಇಡ್ತಾ ಇದ್ದಾರೆ ಕೆಲ ದೇವ್ರ ಮುಂದೆ. ಅದೆಲ್ಲ ಇಟ್ಟಾದಮೇಲೆ ಅದಕ್ಕೆಲ್ಲ ಪೂಜೆ ಮಾಡಿ ಕಳಸ ಎಲ್ಲ ತೊಗೊಂಡೋಗಿ ಒಳಗಡೆ ಇಟ್ಟು ದೇವ್ರನ್ನ ತೊಗೊಂಡೋಗಿ ಒಳಗಡೆ ಇಟ್ಟಿರ್ತಾರೆ. ಇವತ್ತಿಗೆ ನಾಗರ ಪಂಚಮಿ ಹಬ್ಬ ಮುಗೀತು. ಇವತ್ತಿಂದ ನಮ್ಮ ಊರಿನ ಹಬ್ಬ ಸ್ಟಾರ್ಟ್ ಅಂತ ಪ್ರಾರಂಭ ಆಗಿದೆ ಅಂತ.
ಸ್ಟಾರ್ಟ್ ಅಂತ ಅರ್ಥ. ಸೊ ಇದಾದಮೇಲೆ ಮನೆಗೆ ಹೋಗಿ ನಾವು ಊಟ ಕೂಡ ಮಾಡಿ ಮಲಗಿ ರೆಸ್ಟ್ ಮಾಡಿದ್ದಾಯಿತು. ಬೆಳಗ್ಗೆ ಎದ್ದು ಡ್ಯೂಟಿ ಕೂಡ ಹೊರಡಬೇಕಾಗಿತ್ತು. ನಾವು ಮನೆ ಬಿಟ್ಟಾಗ ಆಲ್ರೆಡಿ ಏಳು ಗಂಟೆ ಮಾರ್ನಿಂಗು. ಸೊ ಮಾರ್ನಿಂಗ್ ಏಳು ಗಂಟೆ ರಸ್ತೆಯಲ್ಲಿ ಈ ಥರ ಇತ್ತು. ಇದು ಹಾಸನ್ ಹೈವೇ ಅಂತ ಹೇಳ್ಬೋದು. ಸೊ ಪ್ಲೀಸ್ ಯಾರು ಬೆಳಗ್ಗೆ ಇತ್ತು ಈ ಕ್ಲೈಮೇಟಲ್ಲಿ ಡ್ರೈವ್ ಮಾಡೋರು ತುಂಬ ಕೇರ್ಫುಲ್ಲಾಗಿ ಹುಷಾರಾಗಿ ಡ್ರೈವ್ ಮಾಡಿ. ಯಾಕೆ ಅಂತಂದರೆ ಕ್ಲೈಮೇಟಲ್ಲಿ ಯಾರು ಮುಂದೆ ಇದ್ದರೆ ಯಾರು ಹೋಗ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ, ಕಾರ ಟೂ ವೀಲರ್ ಅಂತ ಗೊತ್ತಾಗೋದಿಲ್ಲ. ಪ್ಲೀಸ್ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you so much.